ತೆಂಗಿನೆಣ್ಣೆ ಮತ್ತು ಆರೋಗ್ಯ ಇದು ಹೇಗೆ ಉಪಯೋಗಿಸಬೇಕೆಂಬುದನ್ನು ಕೆಲವು ಜನರಿಂದ ಬಂದ ಅಭಿಪ್ರಾಯಗಳನ್ನು ಇಲ್ಲಿ ಹೇಳಿರುತ್ತೇನೆ. ನಿಮ್ಮಲ್ಲಿ ಈಗ ತೆಂಗಿನೆಣ್ಣೆ ಇದೆಯೇ? ನಾನು ಮಲಗಲು ನಿದ್ರಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಹೇಳಿದೆ. ಅವನು ಮುಗುಳುನಕ್ಕು ನಿಮ್ಮಲ್ಲಿ ಈಗ ತೆಂಗಿನ ಎಣ್ಣೆ ಇದೆಯೇ ಎಂದು ಕೇಳಿದರು. ನಾನು ಇಲ್ಲ ಎಂದು ಹೇಳಿದಾಗ ಅವನು ಹೋಗಿ ಸ್ವಲ್ಪ ತೆಂಗಿನ ಎಣ್ಣೆ ತೆಗೆದುಕೊಂಡು ನಿಮ್ಮ ಪಾದಗಳನ್ನು ಕೆಲವು ನಿಮಿಷಗಳ ಕಾಲ ಮಸಾಜ್ ಮಾಡಿ ಎಂದು ಹೇಳಿದನು. ಹಾಗೆ ಮಾಡಿದ ನಂತರ ಕಾಮತ್ ಅವರು ಸ್ವಲ್ಪ ಸಮಯದಲ್ಲಿಯೇ ಗೊರಕೆ ಹೊಡೆಯಲು ಪ್ರಾರಂಭಿಸಿದರು. ಈಗ ನಾನು ಸಹಜ ಸ್ಥಿತಿಗೆ ಮರಳಿದ್ದೇನೆ ಎಂದು ಹೇಳಿದರು. ರಾತ್ರಿ ಮಲಗುವ ಮುನ್ನ ತೆಂಗಿನ ಎಣ್ಣೆಯನ್ನು ನನ್ನ ಕಾಲುಗಳಿಗೆ ಮಸಾಜ್ ಮಾಡಲು ಪ್ರಯತ್ನಿಸಿದೆ. ಇದು ನನಗೆ ಉತ್ತಮ ನಿದ್ರೆ ಬರುವಂತೆ ಮಾಡುತ್ತದೆ ಮತ್ತು ಆಯಾಸವನ್ನು ನಿವಾರಿಸುತ್ತದೆ. ನನಗೆ ಹೊಟ್ಟೆ ಸಮಸ್ಯೆಯೂ ಇತ್ತು. ತೆಂಗಿನ ಎಣ್ಣೆಯಿಂದ ನನ್ನ ಪಾದಗಳಿಗೆ ಮಸಾಜ್ ಮಾಡಿದ ನಂತರ ನನ್ನ ಹೊಟ್ಟೆಯ ಸಮಸ್ಯೆ ಎರಡು ದಿನಗಳಲ್ಲಿ ಗುಣವಾಯಿತು. ನಿಜವಾಗಿಯೂ ಈ ಪ್ರಕ್ರಿಯೆ ಮಾಂತ್ರಿಕ ಪರಿಣಾಮವನ್ನು ಬೀರುತ್ತದೆ. ರಾತ್ರಿ ಮಲಗುವ ಮುನ್ನ ತೆಂಗಿನ ಎಣ್ಣೆಯಿಂದ ನನ್ನ ಪಾದಗಳನ್ನು ಮಸಾಜ್ ಮಾಡಿದೆ. ಈ ಪ್ರಕ್ರಿಯೆ ನನಗೆ ತುಂಬ ವಿಶ್ರಾಂತಿ ಹಾಗೂ ನಿದ್ರೆಯನ್ನು ನೀಡಿತು. ನಾನು ಕಳೆದ ಹದಿನೈದು ವರ್ಷಗಳಿಂದ ಈ ಟ್ರಿಕ್ ಬಳಸುತ್ತಿದ್ದೇನೆ. ಇದು ನನಗೆ ತುಂಬ ನಿದ್ದೆ ಬರುವಂತೆ ಮಾಡುತ್ತಿದೆ. ನನ್ನ ಚಿಕ್ಕ ಮಕ್ಕಳ ಪಾದಗಳನ್ನು ಸಹ ತೆಂಗಿನ ಎಣ್ಣೆಯಿಂದ ಮಸಾಜ್ ಮಾಡುತ್ತೇನೆ. ಅದು ಅವರನ್ನು ತುಂಬ ಸಂತೋಷ ಮತ್ತು ಆರೋಗ್ಯವಾಗಿ ಇರಿಸುತ್ತದೆ. ನನ್ನ ಕಾಲುಗಳು ನೋಯುತ್ತಿದ್ದವು. ರಾತ್ರಿಯಲ್ಲಿ ಮಲಗುವ ಮೊದಲು ನಾನು ಪ್ರತಿದಿನ ಎರಡು ನಿಮಿಷಗಳ ಕಾಲ ತೆಂಗಿನ ಎಣ್ಣೆಯಿಂದ ನನ್ನ ಪಾದದ ಅಡಿಭಾಗವನ್ನು ಮಸಾಜ್ ಮಾಡಲು ಪ್ರಾರಂಭಿಸಿದೆ. ಈ ವಿಧಾನವು ನನ್ನ ಕಾಲುಗಳಲ್ಲಿನ ನೋವಿಗೆ ಪರಿಹಾರವನ್ನು ನೀಡಿತು. ನನ್ನ ಕಾಲುಗಳು ಯಾವಾಗಲೂ ಊದಿಕೊಳ್ಳುತ್ತಿದ್ದವು ಮತ್ತು ನಾನು ನಡೆಯುವಾಗ ಬಹಳ ದಣಿದಿರುತ್ತಿದ್ದೆ. ರಾತ್ರಿಯಲ್ಲಿ ನಿದ್ದೆಗೆ ಹೋಗುವ ಮೊದಲು ನನ್ನ ಕಾಲುಗಳಿಗೆ ತೆಂಗಿನ ಎಣ್ಣೆ ಮಸಾಜ್ ಮಾಡುವ ಪ್ರಕ್ರಿಯೆಯನ್ನು ನಾನು ಪ್ರಾರಂಭಿಸಿದೆ. ಕೇವಲ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ ನನ್ನ ಕಾಲುಗಳಲ್ಲಿನ ಊತವು ಕಣ್ಮರೆಯಾಯಿತು. ರಾತ್ರಿಯಲ್ಲಿ ಮಲಗುವ ಮೊದಲು ನನ್ನ ಕಾಲುಗಳಿಗೆ ತೆಂಗಿನ ಎಣ್ಣೆ ಮಸಾಜ್ ಮಾಡುವ ವಿಧಾನವನ್ನು ಬಳಸಿದ್ದೇನೆ. ಅದು ನನಗೆ ತುಂಬ ಶಾಂತಿಯುತವಾಗಿ ನಿದ್ದೆಗೆ ಹೋಗುವಂತೆ ಮಾಡಿತು. ಇದು ನಿಜವಾಗಿಯೂ ಅದ್ಭುತ ವಿಷಯ. ಹಿತವಾದ ನಿದ್ರೆಗಾಗಿ ನುಂಗುವ ನಿದ್ದೆ ಮಾತ್ರೆಗಳಿಗಿಂತ ಈ ವಿಧಾನವು ಬಹಳ ಸುರಕ್ಷಿತ ಹಾಗೂ ಉತ್ತಮ ಉಪಾಯವಾಗಿದೆ. ಈಗ ನಾನು ಪ್ರತಿ ರಾತ್ರಿ ತೆಂಗಿನ ಎಣ್ಣೆಯಿಂದ ನನ್ನ ಕಾಲುಗಳಿಗೆ ಹಚ್ಚಿಕೊಂಡು ಉಜ್ಜಿಕೊಂಡು ಮಲಗುತ್ತೇನೆ. ನನ್ನ ಅಜ್ಜನ ಕಾಲಿಗೆ ಉರಿಯುವ ಸಂವೇದನೆ ಮತ್ತು ತಲೆನೋವು ಸಹ ಇತ್ತು. ಅವರು ಕಾಲುಗಳಿಗೆ ತೆಂಗಿನ ಎಣ್ಣೆ ಹಚ್ಚಲು ಪ್ರಾರಂಭಿಸಿದರು ಮತ್ತು ಎಲ್ಲ ನೋವು ದೂರವಾಯಿತು. ನನಗೆ ಥೈರಾಯ್ಡ್ ಕಾಯಿಲೆ ಇತ್ತು. ನನ್ನ ಕಾಲು ಸಾರ್ವಕಾಲಿಕ ನೋವುಂಟು ಮಾಡುತ್ತದೆ. ಕಳೆದ ವರ್ಷ ಯಾರೋ ಒಬ್ಬ ಮಹನೀಯರು ರಾತ್ರಿ ಮಲಗುವ ಮುನ್ನ ತೆಂಗಿನ ಎಣ್ಣೆಯನ್ನು ಕಾಲುಗಳಿಗೆ ಮಸಾಜ್ ಮಾಡಲು ಸೂಚಿಸಿದ್ದರು. ನಾನು ಅದನ್ನು ಶಾಶ್ವತವಾಗಿ ಮಾಡುತ್ತೇನೆ. ನಾನು ಈಗ ನೋವು ಹಾಗೂ ಥೈರಾಯ್ಡ್ ಸಮಸ್ಯೆಯಿಂದ ಹೊರಗುಳಿದಿದ್ದೇನೆ. ನನ್ನ ಕಾಲುಗಳಿಗೆ ಗುಳ್ಳೆಗಳು ಇದ್ದವು. ರಾತ್ರಿಯಲ್ಲಿ ಮಲಗುವ ಮುನ್ನ ನಾಲ್ಕು ದಿನಗಳ ಕಾಲ ತೆಂಗಿನ ಎಣ್ಣೆಯಿಂದ ನನ್ನ ಪಾದಗಳನ್ನು ಮಸಾಜ್ ಮಾಡುತ್ತಿದ್ದೇನೆ. ಅದರಿಂದ ಹೆಚ್ಚಿನ ಪರಿಹಾರ ಕಂಡಿದ್ದೇನೆ. ನನಗೆ ಹನ್ನೆರಡು ಅಥವಾ ಹದಿಮೂರು ವರ್ಷಗಳ ಹಿಂದೆ ಮೂಲವ್ಯಾಧಿ ಇತ್ತು. ನನ್ನ ಸ್ನೇಹಿತ ನನ್ನನ್ನು ತೊಂಬತ್ತು ವರ್ಷ ವಯಸ್ಸಿನ ಒಬ್ಬ ಋಷಿಯ ಬಳಿಗೆ ಕರೆದೊಯ್ದು ತೆಂಗಿನ ಎಣ್ಣೆಯನ್ನು ಕೈಗಳ ಮೇಲೆ, ಬೆರಳುಗಳ ನಡುವೆ, ಬೆರಳಿನ ಉಗುರುಗಳ ನಡುವೆ ಮತ್ತು ಉಗುರುಗಳ ಮೇಲೆ ಉಜ್ಜಲು ಅವರು ಸಲಹೆ ನೀಡಿದರು. ಹೊಕ್ಕುಳಿಗೆ ನಾಲ್ಕರಿಂದ ಐದು ಹನಿ ತೆಂಗಿನ ಎಣ್ಣೆಯನ್ನು ಸೇರಿಸಿ ನಿದ್ರೆಗೆ ಹೋಗಿ ಎಂದರು. ನಾನು ಅವರ ಸಲಹೆಯನ್ನು ಅನುಸರಿಸಲು ಪ್ರಾರಂಭಿಸಿದೆ. ನನಗೆ ತುಂಬ ನೆಮ್ಮದಿ ದೊರಕಿತು. ಈ ಸಲಹೆಯನ್ನು ನನ್ನ ಮಲಬದ್ಧತೆಯ ಸಮಸ್ಯೆಯನ್ನು ಸಹ ಪರಿಹರಿಸಿದೆ. ನನ್ನ ದೇಹವು ಆಯಾಸದಿಂದ ಮುಕ್ತವಾಗಿದೆ ಮತ್ತು ನಾನು ಈಗ ನಿರಾಳವಾಗಿದ್ದೇನೆ ಹಾಗೂ ಇದು ಗೊರಕೆಯನ್ನು ಸಹ ತಡೆಯುತ್ತದೆ. ನನ್ನ ಕಾಲು ಮತ್ತು ಮೊಣಕಾಲುಗಳಲ್ಲಿ ನೋವು ಇತ್ತು. ನನ್ನ ಕಾಲುಗಳಿಗೆ ತೆಂಗಿನ ಎಣ್ಣೆ ಮಸಾಜ್ ಮಾಡುವ ವಿಧಾನವನ್ನು ನಾನು ಆರಂಭ ಮಾಡಿದಾಗಿನಿಂದ ಅದು ನನಗೆ ಸುಖನಿದ್ರೆ ನೀಡುತ್ತಿದೆ. ರಾತ್ರಿಯಲ್ಲಿ ಮಲಗುವ ಮುನ್ನ ನನ್ನ ಕಾಲುಗಳಿಗೆ ತೆಂಗಿನ ಎಣ್ಣೆ ಮಸಾಜ್ ಮಾಡುವ ಈ ವಿಧಾನವನ್ನು ಪ್ರಾರಂಭಿಸಿದಾಗಿನಿಂದ ನನ್ನ ಬೆನ್ನು ನೋವು ಕಡಿಮೆಯಾಗಿದೆ ಮತ್ತು ನಾನು ಚೆನ್ನಾಗಿ ನಿದ್ದೆ ಮಾಡುತ್ತಿದ್ದೇನೆ. ಎಲ್ಲೆಡೆಗೂ ಎಲ್ಲರಿಗೂ ಇದು ತುಂಬ ಸುಲಭವಾದ ವಿಧಾನ. ನೀವು ತೆಂಗಿನ ಎಣ್ಣೆಯನ್ನು ಮಾತ್ರ ಬಳಸಬೇಕೆಂದಿಲ್ಲ. ಯಾವುದೇ ಎಣ್ಣೆ ಅಂದರೆ ಸಾಸಿವೆ, ಆಲಿವ್ ಇತ್ಯಾದಿ ಇತ್ಯಾದಿ. ಎರಡು ಪಾದಗಳಿಗೆ ವಿಶೇಷವಾಗಿ ಎಡಪಾದವನ್ನು ಮೂರು ನಿಮಿಷಗಳ ಕಾಲ ಮತ್ತು ಬಲಪಾದವನ್ನು ಮೂರು ನಿಮಿಷಗಳ ಕಾಲ ಉಜ್ಜುವ ವಿಧಾನವನ್ನು ಅನುಸರಿಸಬಹುದು. ಮಕ್ಕಳಿಗೂ ಸಹ ಅದೇ ರೀತಿ ಮಸಾಜ್ ಮಾಡಿ. ನಿಮ್ಮ ಜೀವನದುದ್ದಕ್ಕೂ ಇದನ್ನು ದಿನಚರಿಯನ್ನಾಗಿ ಮಾಡಿಕೊಳ್ಳಿ. ಪ್ರಕೃತಿಯ ಅದ್ಭುತವನ್ನು ನಿಮ್ಮ ಪಾದಗಳ ಮಸಾಜ್ ಮೂಲಕ ನೋಡಿ. ಪ್ರಾಚೀನ ಚೀನೀ ಔಷಧ ಸೂತ್ರದ ಪ್ರಕಾರ ಪಾದಗಳ ಕೆಳಗೆ ಸುಮಾರು ಒಂದು ನೂರು ಅಕ್ಯುಪ್ರೆಷರ್ ಪಾಯಿಂಟ್ಗಳಿವೆ. ಮಾನವ ಅಂಗಗಳನ್ನು ಒತ್ತುವ ಮತ್ತು ಮಸಾಜ್ ಮಾಡುವ ಮೂಲಕ ಗುಣಪಡಿಸುವುದು ರಿಫ್ಲೆಕ್ಸಾಲಜಿ ಎಂದು ಇದನ್ನು ಹೇಳಲಾಗಿದೆ. ಕಾಲು ಮಸಾಜ್ ಚಿಕಿತ್ಸೆಯನ್ನು ವಿಶ್ವಾದ್ಯಂತ ಬಳಸಲಾಗುತ್ತಿದೆ. ತೆಂಗಿನೆಣ್ಣೆ ಮತ್ತು ಆರೋಗ್ಯ ಈ ಮಾಹಿತಿಯನ್ನು ಹಲವಾರು ಜನರು ಉಪಯೋಗಿಸಿ ಬಂದ ಪ್ರತಿಕ್ರಿಯೆಗಳನ್ನು ಇಲ್ಲಿ ಕೊಡಲಾಗಿದೆ. ನೀವು ಬೇಕಾದರೆ ಉಪಯೋಗಿಸಿ ನೋಡಿ. ಇದರಿಂದ ಹಾನಿಯೇನೂ ಇಲ್ಲ. ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಇದನ್ನು ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.